ದೇವರ ಮಕ್ಕಳಾಗುವಂತೆ ನಿಮ್ಮ ಆತ್ಮಗಳನ್ನು ವಾಕ್ಯದಲ್ಲಿ ಬಲಪಡಿಸುವ ಅನುದಿನದ ಧ್ಯಾನ, ಡಿಸೆಂಬರ್ ಮೂವತ್ತು. ಶೀರ್ಷಿಕೆ: ನಾವು ಕ್ರಿಸ್ತನೊಂದಿಗೆ ಆತನ ಸಿಂಹಾಸನದಲ್ಲಿ ಕೂತುಕೊಳ್ಳುತ್ತೇವೆ. ಈ ದಿನದ ಸತ್ಯವೇದದ ವಾಕ್ಯ: ನಾನು ಜಯ ಹೊಂದಿ ನನ್ನ ತಂದೆಯೊಡನೆ ಆತನ ಸಿಂಹಾಸನದಲ್ಲಿ ಕೂತುಕೊಂಡ ಹಾಗೆಯೇ ಜಯ ಹೊಂದುವವನನ್ನು ನನ್ನೊಡನೆ ನನ್ನ ಸಿಂಹಾಸನದಲ್ಲಿ ನನ್ನ ಕೂಡ ಕೂತುಕೊಳ್ಳುವಂತೆ ಅನುಗ್ರಹಿಸುವೆನು. ಪ್ರಕಟಣೆ ಮೂರನೆಯ ಅಧ್ಯಾಯ ಇಪ್ಪತ್ತೊಂದನೆಯ ವಚನ. ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಇರಬೇಕಾದ ವೈಯಕ್ತಿಕವಾದ ಕೆಲಸವನ್ನು ಈ ವಾಕ್ಯದ ಮೂಲಕ ತೋರಿಸಿಕೊಡಲಾಗಿದೆ. ಕ್ರಿಸ್ತನು ಜಯಿಸಿದಂತೆಯೇ ನಾವು ಜಯಿಸಲು ದೃಢ ನಿಶ್ಚಯದ ಪ್ರಯತ್ನಗಳನ್ನು ಮಾಡಬೇಕು. ಈ ಹೋರಾಟದಿಂದ ಯಾರೂ ಹೊರಗಡೆ ಇರಲು ಸಾಧ್ಯವಿಲ್ಲ. ಪರಿಶುದ್ಧ ನಗರದ ದ್ವಾರಗಳನ್ನು ನಮಗಾಗಿ ಸ್ವಲ್ಪ ತೆಗೆದರೆ, ಅಲ್ಲಿ ನಾವು ರಾಜನನ್ನು ಆತನ ಸೌಂದರ್ಯದಲ್ಲಿ ಕಂಡರೆ, ಕ್ರಿಸ್ತನು ಜಯಿಸಿದಂತೆಯೇ ನಾವು ಜಯಿಸಬೇಕು. ಆತನು ತನ್ನ ರಾಜತ್ವದ ನಿಲುವಂಗಿಯನ್ನು ಪಕ್ಕಕ್ಕಿಟ್ಟನು. ಆತನು ತನ್ನ ಸಕಲ ಸಂಪತ್ತನ್ನೂ ಪಕ್ಕಕ್ಕಿಟ್ಟನು. ನಮ್ಮ ಸಲುವಾಗಿ ಆತನು ಬಡವನಾದನು. ನಾವು ನಶಿಸಿ ಹೋಗದ ಬಾಧ್ಯತೆಯನ್ನು ಸ್ವಾಧೀನಪಡಿಸಿಕೊಳ್ಳಲಿ ಎಂಬ ಕಾರಣಕ್ಕೆ ಆತನು ಬಡವನಾದನು. ನಮ್ಮ ಸಲುವಾಗಿ, ನಮ್ಮ ಪರವಾಗಿ ಆತನು ಅಂಧಕಾರದ ಕುಮಾರನನ್ನು ಎದುರಿಸಿದನು. ಸ್ವಂತ ಸ್ವಾರ್ಥ ನಿಯಂತ್ರಣದ ಪಾಠವು ತಾಯಿ ಕರಗಳಲ್ಲಿರುವ ಮಗುವಿನ ಸಮಯದಲ್ಲಿಯೇ ಆರಂಭವಾಗಬೇಕು. ಮಗುವಿಗೆ ಅದರ ಇಚ್ಛೆಯನ್ನು ದೇವರಿಗೆ ಅಧೀನಗೊಳಿಸಬೇಕು ಎಂದು ಕಲಿಸಿಕೊಡಬೇಕು. ನಮ್ಮ ವಶಕ್ಕೆ, ನಮ್ಮ ಜವಾಬ್ದಾರಿಗೆ ಕೊಡಲ್ಪಟ್ಟಿರುವ ಈ ಮಕ್ಕಳು ಯಾರು? ಅವರು ದೇವಕುಟುಂಬದ ಕಿರಿಯ ಸದಸ್ಯರು. ಈ ಮಕ್ಕಳನ್ನು ಕರೆದುಕೊಂಡು ಹೋಗಿ ಅವರಿಗೆ ತರಬೇತಿಯನ್ನು ನೀಡಿರಿ. ಆಗ ನನ್ನ ಅರಮನೆಗೆ ತಕ್ಕಂತಹ ಬೆಳಕನ್ನು ಅವರು ಪ್ರಕಾಶಿಸುತ್ತಾರೆ. ನನ್ನ ಮನೆಯ ಅಂಗಳದಲ್ಲಿ ಬೆಳಗಲು ಅವರು ಸಿದ್ಧರಾಗಿರುತ್ತಾರೆ. ಎಂತಹ ಪ್ರಾಮುಖ್ಯವಾದ ಕೆಲಸವಲ್ಲವೇ? ನಿಮ್ಮ ಈ ಕೆಲಸದಲ್ಲಿ ಸಮಸ್ತ ಮಂಡಲಗಳ ಸೃಷ್ಟಿಕರ್ತನು ನಿಮಗೆ ಸಹಾಯಕನಾಗಿರುತ್ತಾನೆ ಎಂದು ಜ್ಞಾಪಕದಲ್ಲಿಟ್ಟುಕೊಳ್ಳಿರಿ. ಆತನ ಬಲದಲ್ಲಿ ಮತ್ತು ಆತನ ನಾಮದ ಮೂಲಕ ನಿಮ್ಮ ಮಕ್ಕಳನ್ನು ಜಯಿಸುವವರಾಗುವಂತೆ ನೀವು ಮಾಡಬಹುದು. ಬಲವನ್ನು ಹೊಂದಲು, ಅವರು ದೇವರನ್ನು ನೋಡಲು ನೀವು ಮಕ್ಕಳಿಗೆ ಕಲಿಸಿಕೊಡಿ. ಆತನು ಅವರ ಪ್ರಾರ್ಥನೆಯನ್ನು ಆಲಿಸುತ್ತಾನೆ ಎಂದು ಅವರಿಗೆ ತಿಳಿಸಿಕೊಡಿ. ಒಳ್ಳೆಯದರ ಮೂಲಕ ಕೆಟ್ಟದ್ದನ್ನು ಜಯಿಸಬೇಕು ಎಂದು ಅವರಿಗೆ ಕಲಿಸಿಕೊಡಿರಿ.
ಉನ್ನತವಾಗಿರುವ ಉತ್ಕೃಷ್ಟಗೊಳಿಸುವ ಪ್ರಭಾವವನ್ನು ಬೀರಲು ಅವರಿಗೆ ಕಲಿಸಿಕೊಡಿರಿ. ದೇವರೊಂದಿಗೆ ಒಂದಾಗಬೇಕೆಂದು ಅವರನ್ನು ಮುನ್ನಡೆಸಿರಿ. ಆಗ ಅವರು ಬಲಿಷ್ಠವಾದ ಶೋಧನೆಯನ್ನೂ ಎದುರಿಸಲು, ವಿರೋಧಿಸಲು ಶಕ್ತಿಯನ್ನು ಹೊಂದುತ್ತಾರೆ. ನಂತರ ಅವರು ಜಯಿಸುವವರ ಬಹುಮಾನವನ್ನು ಸ್ವೀಕರಿಸುತ್ತಾರೆ. ಕ್ರಿಸ್ತನ ಜೀವನವನ್ನು ಹೆಚ್ಚಿನ ಶ್ರದ್ಧೆಯಿಂದ ಮತ್ತು ಹೆಚ್ಚಿನ ಜಾಗರೂಕತೆಯಿಂದ ಅಧ್ಯಯನ ಮಾಡದಿದ್ದರೆ ನೀವು ಬಹಳಷ್ಟು ಕಳೆದುಕೊಳ್ಳುತ್ತೀರಿ. ಅಲ್ಲಿ, ಅಂದರೆ ಕ್ರಿಸ್ತನ ಜೀವನದ ಅಧ್ಯಯನದಲ್ಲಿ ನೀವು ಗಳಿಸಬೇಕಾದ ವಿಜಯಗಳನ್ನು ಕಾಣಬಹುದು. ಹೌದು, ಕಳಂಕವಿಲ್ಲದ ಗುಣಸ್ವಭಾವದ ಅತ್ಯಮೂಲ್ಯವಾದ ಬಿಳಿಯ ನಿಲುವಂಗಿಯನ್ನು ನೀವು ಹೊಂದುವಂತೆ ಮತ್ತು ಅಂತಿಮವಾಗಿ ದೇವರ ಸಿಂಹಾಸನದ ಮುಂದೆ ತಪ್ಪಿಲ್ಲದವರಾಗಿ ನೀವು ನಿಲ್ಲುವಂತೆ ಸಹಾಯ ಮಾಡುವ ಅಮೂಲ್ಯವಾದವುಗಳನ್ನು ಕ್ರಿಸ್ತನ ಅಧ್ಯಯನದಲ್ಲಿ ನೀವು ಕಾಣಬಹುದು. ಆಮೇನ್. ದೇವರ ವಾಕ್ಯಗಳನ್ನು ಶ್ರದ್ಧೆಯಿಂದ ಆಲಿಸುವವರು, ಪಾಲಿಸುವವರು ಆಗಬೇಕೆಂದು ನಿಮ್ಮನ್ನು ಉತ್ತೇಜಿಸುತ್ತೇನೆ. ಪರಿಶುದ್ಧಾತ್ಮನ ಸಹಾಯದಿಂದ ಆಲಿಸಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೆ ದೈನಂದಿನ ಧ್ಯಾನಕ್ಕಾಗಿ ನಾಳೆ ಸಂಧಿಸೋಣ. ಆಮೇನ್.